ಹಿಂದೆ ಒಂದು ಕಾಲದಲ್ಲಿ ವಿಜಯನಗರ ದೇಶದಲ್ಲಿ ರಾಜಕೃಷ್ಣದೇವರಾಯ ಇದ್ದರು. ಅವನ ಆಳ್ವಿಕೆಯಲ್ಲಿ ರಾಜಮಹಲುಗೆ ಪ್ರತಿದಿನವೂ ನೂತನ ಪ್ರತಿಭೆಗಳು ಆಗಮಿಸುತ್ತಿದ್ದವು. ಈ ನಡುವೆ ತೆನಾಲಿರಾಮನು ತನ್ನ ಧೈರ್ಯ ಮತ್ತು ಪ್ರಜ್ಞೆಯಿಂದ ರಾಜನ ಹತ್ತಿರ ಸ್ಥಳ ಪಡೆದಿದ್ದ. ಒಂದು ದಿನ ರಾಜನು ತನ್ನ ಪ್ರಜೆಗೆ ಕೇಳಿದ, ನಮ್ಮ ದೇಶದಲ್ಲಿ ಸರ್ವಶ್ರೇಷ್ಠ ಬುದ್ಧಿವಂತನು ಯಾರು? ಹಲವು ಮಂದಿ ತಮ್ಮ ಅದೇ ಪ್ರಶ್ನೆಗೆ ಉತ್ತರಿಸುವಲ್ಲಿ ವಿಫಲರಾದರು. ರಾಜನು ನೊಂದನು. ಆದರೆ ತೆನಾಲಿ ರಾಮನು ಸುಲಭವಾಗಿ ಉತ್ತರಿಸಿದನು, ನಮ್ಮ ರಾಜ್ಯದಲ್ಲಿ ಅತಿ ಬುದ್ಧಿವಂತನು ರಾಜನು. ರಾಜನು ಇದನ್ನು ಕೇಳಿ ಆಶ್ಚರ್ಯಪಟ್ಟು, ನಾನು ಹೇಗೆ ಬುದ್ಧಿವಂತನು ಎಂದು ಪ್ರಶ್ನಿಸಿದನು. ತೆನಾಲಿ ರಾಮನು, ನೀವು ನಿಮ್ಮ ಪ್ರಜೆಗೆ ಪ್ರಶ್ನೆಗಳನ್ನು ಕೇಳುವಾಗ ನೀವು ಯಾವಾಗಲೂ ಉತ್ತರವನ್ನು ಪಡೆಯಲು ಪ್ರಜೆಗೆ ಅವಕಾಶ ನೀಡುತ್ತೀರಿ. ಇದೇ ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸುತ್ತದೆ. ಈ ಉತ್ತರಕ್ಕೆ ರಾಜನು ಸಂತೋಷಪಟ್ಟನು. ತೆನಾಲಿ ರಾಮನ ಸೌಮ್ಯತೆ, ಚತುರತೆ ಮತ್ತು ವಿವೇಕಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ. ಈ ಕಥೆ ನಮಗೆ ಬುದ್ಧಿವಂತಿಕೆಯನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡುವ ಮಹತ್ವವನ್ನು ಕಲಿಸುತ್ತದೆ.